ನಮಸ್ಕಾರ, ನ್ಯೂಸ್ 24 ಕನ್ನಡ ಚಾನೆಲ್ಗೆ ಸ್ವಾಗತ. ಭಾರತದ ಇತಿಹಾಸದಲ್ಲೇ ಎಂದಿಗೂ ಮರೆಯಲಾಗದ ಉಜ್ವಲ ರಾಷ್ಟ್ರೀಯ ಚೇತನ ನೇತಾಜಿ ಸುಭಾಷ್ ಚಂದ್ರ ಬೋಸ್ ರವರ ಮೂರ್ತಿ ಅನಾವರಣ ಸಮಾರಂಭ ಜರುಗಲಿದೆ. ಭಾರತದ ಸ್ವಾತಂತ್ರ್ಯ ಸಂಗ್ರಾಮದ ಹೋರಾಟಗಾರರ ಸಾಲಿನಲ್ಲಿ ನೇತಾಜಿಯ ಹೆಸರು ಅಪ್ರತಿಮವಾಗಿ ಕೇಳಿಬರುತ್ತದೆ. ಭಾರತದ ಇತಿಹಾಸದಲ್ಲಿ ಎಂದಿಗೂ ಮರೆಯಲಾಗದ ಉಜ್ವಲ ರಾಷ್ಟ್ರೀಯ ಚೇತನ ಜುಲೈ 5, 1943ರಂದು ಆಜಾದ್ ಹಿಂದ್ ಫೌಜಿನ ಸೈನಿಕರನ್ನುದ್ದೇಶಿಸಿ "ತುಮ್ ಮುಜೆ ಖೂನ್ ದೋ, ಮೈ ತುಮೆ ಆಜಾದಿ ದೂಂಗಾ" ಎಂದು ಫೌಜಿನ ಕಮಾಂಡರ್ ಇನ್ ಚೀಫ್ ರಾದ ನೇತಾಜಿ ಸುಭಾಷ್ ಚಂದ್ರ ಬೋಸ್ ರವರು ಗರ್ಜಿಸಿದರು. ಇಂತಹ ಉತ್ತಮ ವ್ಯಕ್ತಿತ್ವವನ್ನು ಇಂದಿನ ಯುವ ಪೀಳಿಗೆ ರೂಢಿಸಿಕೊಳ್ಳಬೇಕು. ನೇತಾಜಿಯವರ ರೌದ್ರಾವತಾರದ ಅದ್ಭುತ ಸಾಹಸಗಳ ವೀರಗಾಥೆ ಇಂದಿನ ಯುವಕ ಯುವತಿಯರಿಗೆ ಸ್ಫೂರ್ತಿ, ಪ್ರೇರಣೆದಾಯಕವಾಗಿದೆ. ನೇತಾಜಿಯವರ ಆದರ್ಶ ಸಿದ್ಧಾಂತದ ಅಡಿಗಲ್ಲ ಮೇಲೆ ನಮ್ಮ ರಾಷ್ಟ್ರೀಯ ಜೀವನವನ್ನು ಕಟ್ಟಬೇಕಾಗಿದೆ. ಈ ಉದ್ದೇಶಗಳಿಂದ ಕಲಬುರಗಿಯ ನೇತಾಜಿ ಚೌಕ್ದಲ್ಲಿ ನೇತಾಜಿ ನಾಗರಿಕರ ಸಮಿತಿಯು 1994ರಲ್ಲಿ ಅಸ್ತಿತ್ವಗೊಂಡು ಹಲವಾರು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದೆ. ಅವುಗಳಲ್ಲಿ ನೇತಾಜಿ ಸುಭಾಷ್ ಚಂದ್ರ ಬೋಸರ ಮೂರ್ತಿಯನ್ನು ಗಂಜ್ ಮುಖ್ಯ ರಸ್ತೆಯ ಸಾರ್ವಜನಿಕ ಸ್ಥಳದಲ್ಲಿ ಸ್ಥಾಪಿಸಲು ನಿರ್ಧರಿಸಿದ್ದೆವು. ನಂತರ ಶ್ರೀಮತಿ ರೇಖಾ ಎಸ್ ಮಠಪತಿ, ಬೆಳಮಗಿ, ನೇತಾಜಿ ನಗರ, ಕಲಬುರಗಿರವರು ನೇತಾಜಿರವರು ಮೂರ್ತಿಯನ್ನು ಸಮಿತಿಗೆ ಅರ್ಪಿಸಲು ಸಿದ್ಧವಾದ ನಂತರ ಕಲಬುರಗಿ ಮಹಾನಗರ ಸಭೆಯ ಸದಸ್ಯರ ಸಭೆಯಲ್ಲಿ ವಾರ್ಡ್ ನಂಬರ್ 17ಕ್ಕೆ ಸಂಬಂಧಪಟ್ಟ ಏರಿಯಾದ ಹೆಸರನ್ನು ನೇತಾಜಿ ನಗರವೆಂದು ರೆಸಲ್ಯೂಷನ್ ಪಾಸ್ ಮಾಡಿ ಎಂದು ಆಗ್ರಹಿಸಿದರು.
ದಿನಾಂಕ 23 ನಾಳೆ ದಿವಸ ನೆಹರು ಗಂಜಿನಲ್ಲಿರ್ತಕ್ಕಂಥ ನೇತಾಜಿ ಪುತ್ಥಳಿಗೆ ಮಾಲಾರ್ಪಣೆ, ಬೆಳಿಗ್ಗೆ 9 ಗಂಟೆಗೆ ಮಾಲಾರ್ಪಣೆ ಮಾಡುವುದರೊಂದಿಗೆ ಕಾರ್ಯಕ್ರಮ ಪ್ರಾರಂಭಗೊಳ್ಳುತ್ತೆ. ಆ ಕಾರ್ಯಕ್ರಮದ ಬೆಳಿಗ್ಗೆಯ ಕಾರ್ಯಕ್ರಮದಲ್ಲಿ ಸನ್ಮಾನ್ಯ ಶ್ರೀ ಮಠಪತಿಯವರು, ಅಕ್ಕೋಣಿಯವರು, ಆಮೇಲೆ ಸ್ವಾತಂತ್ರ್ಯ ಸೇನಾನಿಗಳು ಮತ್ತು ಸೈನ್ಯದಲ್ಲಿ ಕೆಲಸ ಮಾಡಿರ್ತಕ್ಕಂಥ ಸೇನಾನಿಗಳು, ಪೊಲೀಸ್ ಇಲಾಖೆಯ ಪದಾಧಿಕಾರಿಗಳು, ನಿವೃತ್ತ ಪದಾಧಿಕಾರಿಗಳು, ಆಮೇಲೆ ಹಿರಿಯ ನಾಗರಿಕರು, ಈ ತರ ಜನರಲ್ಲಿ ಭಾಗವಹಿಸ್ತಾ ಇದ್ದಾರೆ. ಆ ಕಾರ್ಯಕ್ರಮದ ನಂತರ ಸಾಯಂಕಾಲ 5 ಗಂಟೆಗೆ ಕರ್ನಾಟಕ ಹಿಂದಿ ಪ್ರಚಾರ ಸಭಾದಲ್ಲಿ ನೇತಾಜಿ ಜಯಂತ್ಯೋತ್ಸವ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ಆ ಕಾರ್ಯಕ್ರಮವನ್ನು ವಿಶೇಷವಾಗಿ ಅದನ್ನ ಜಯಂತಿಯ ಜೊತೆಗೆ ಈ ದೇಶದ ಸಮಸ್ಯೆಗಳ ಕುರಿತಾಗಿ ಸಮಾಲೋಚನೆ ಮಾಡುವ ದೃಷ್ಟಿಯಿಂದ ಆ ಕಾರ್ಯಕ್ರಮದಲ್ಲಿ ಸಮಾಲೋಚನಾ ಸಭೆಯ ರೂಪದಲ್ಲಿ ಆ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ.
ಯಾಕೆಂದ್ರೆ ದೇಶ ಸ್ವಾತಂತ್ರ್ಯಗೊಂಡಿದ್ದರೂ ಸಮಸ್ಯೆಗಳು ಅನೇಕ ಇವೆ. ಸ್ವಾತಂತ್ರ್ಯ ಹೇಗೆ ಸಿಕ್ಕಿತು, ಯಾರ ನೇತೃತ್ವದಲ್ಲಿ ಸಿಕ್ಕಿತು, ಯಾವುದೇ ಸ್ಪಷ್ಟತೆ ಇಲ್ಲ. ಆ ಸ್ಪಷ್ಟತೆಯನ್ನ ಹೋಗಲಾಡಿಸಲು ಮತ್ತು ಅದರೊಂದಿಗೆ ಮಾನವರನ್ನ ಮಾನವೀಯ ದೃಷ್ಟಿಯಿಂದ ನಡೆದುಕೊಳ್ತಕ್ಕಂಥ ಒಂದು ವ್ಯವಸ್ಥೆ ತರಬೇಕು. ಈಗಿನ ವ್ಯವಸ್ಥೆ ಹಿಂಸಾತ್ಮಕ ವ್ಯವಸ್ಥೆಯಾಗಿದೆ. ಮಾನವರನ್ನ ಮಾನವರಾಗಿ ಕಾಣ್ತಾ ಇಲ್ಲ, ಹಿಂಸೆಗಳು ಜಾಸ್ತಿ ಆಗ್ತಾ ಇವೆ. ಇಂಥ ವ್ಯವಸ್ಥೆ ಬಹಳಷ್ಟು ಜನರಿಗೆ ದೇಶದಲ್ಲಿ ಬೇಡ ಆಗಿದೆ. ಆ ನಿಟ್ಟಿನಲ್ಲಿ ಈ ಸಮಾಲೋಚನಾ ಸಭೆಯನ್ನ ಆಯೋಜಿಸಲಾಗಿದೆ. ಧನ್ಯವಾದಗಳು. ಅಶೋಕ್ ಗುರೂಜಿ.
ನಾನು ಸೋಮಶೇಖರ್ ವಿ ಮಠಪತಿ, ನಿವೃತ್ತ ಡಿಎಸ್ಪಿ, ನೇತಾಜಿ ನಾಗರಿಕ ಸಮಿತಿ ಮತ್ತು ನಮ್ಮ ಆಜಾದ್ ಹಿಂದ್ ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷನಾಗಿದ್ದೇನೆ. ಈಗ ನೇತಾಜಿ ಜಯಂತಿ 23ನೇ ಜನವರಿ ಎಂದು ಆಚರಣೆ ಬಗ್ಗೆ ವಿವರವಾದ ಮಾಹಿತಿಯನ್ನು ನಮ್ಮ ಶ್ರೀಮಾನ್ ಅಶೋಕ್ ಗುರೂಜಿಯವರು ಕೊಡ್ತಾರೆ. ನೇತಾಜಿ ನಾಗರಿಕ ಸಮಿತಿ ವತಿಯಿಂದ ನೇತಾಜಿ ಪುತ್ಥಳಿ ಏನು ನೆಹರುಗಂಜ ರಸ್ತೆಯಲ್ಲಿ, ಮುಖ್ಯ ರಸ್ತೆಯಲ್ಲಿದೆ. ಅಲ್ಲಿ ನೇತಾಜಿ ನಾಗರಿಕ ಸಮಿತಿ ಸುಮಾರು 31 ವರ್ಷಗಳಿಂದ ನೇತಾಜಿ ಜಯಂತಿಯನ್ನು ಆಚರಣೆ ಮಾಡ್ತಾ ಇದ್ದೆವು. ನಾಳೆ ಏನು 129ನೇ ನೇತಾಜಿ ಜಯಂತಿ ಆಚರಣೆ ಇದೆ. ಇದರ ಕಾರ್ಯಕ್ರಮದ ವಿವರವನ್ನು ನಮ್ಮ ಅಶೋಕ್ ಗುರೂಜಿಯವರು ನೀಡ್ತಾರೆ.
ನಮಸ್ಕಾರ ಎಲ್ಲರಿಗೆ. ನಮ್ಮ ನೇತಾಜಿ ನಾಗರಿಕ ಸಂಘದ ವತಿಯಿಂದ ನಾವು ಈಗ 26 ಜನವರಿಯಿಂದ ಒಂದು ಬೃಹತ್ ಕಾರ್ಯಕ್ರಮ ಮಾಡಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕೆಂದು ಎಲ್ಲ ನಾಗರಿಕರು ಮತ್ತು ಸೈನಿಕರು ಎಲ್ಲರೂ ಭಾಗವಹಿಸಿ ಒಂದು ದೊಡ್ಡ ಪ್ರಮಾಣದಾಗ ಅವರಿಗೆ ಒಂದು ಗೌರವವನ್ನು ಅರ್ಪಣೆ ಮಾಡಬೇಕೆಂದು ಕೇಳಿಕೊತೇವೆ.
ಸ್ಥಳ ಎಲ್ಲಿದೆ ಅಂತ ಸ್ವಲ್ಪ?
ಸ್ಥಳ ಹುಮನಾಬಾದ್ ಬೇಸ್ ಹತ್ರ ಮೇನ್ ರೋಡ, ನಂತರ ಗಂಜ್ ರೋಡಿನಲ್ಲಿ ಇರ್ತದೆ.
ಸಮಯ ಸರ್?
ಸಮಯ 9 ಗಂಟೆ.